ಉಂತು. ಸುರುಕು ಮಂಡೆ ಬಿಡ್ಪೋವೆ.
ಅವೇ.
ಗುಂಗುರು ಗುಜಾಲ.
ಆ.
ಕಪ್ಪ ಬುಲ್ದ.
ಆ ಪರಬೇನಾ?
ನವನೇನ?
ಆ.
ಇಂಕದಾನೆ ಗೊತ್ತು ಕಲ್ಪನೆ ನಿನ್ನಾತ.
ಉಂಡೊಡು ಜಡ್ಡ ನಾಮ.
ಉಂಡೊಡೊಂಜಿ ಅಡ್ಡ ನಾಮ.
ಉದ್ದ ಮೀಸೆ.
ಉಂತು ಕಣ್ಣು.
ಬುಡ್ಪ ವೈಕ್ ತಕ್ಕ.
ಕಣ್ಣ.
ಆ.
ಮೂಂಗು ಏತ್ ಮಲ್ಲ ಅಂಬಡೆನ ಗೋಲಿ ಬಜೆ.
ನಿಕ್ಕೆಂಚ ಮನಸ್ಸು ಬರ್ಪುನಂಚ.
ಗೋಲಿ ಬಜೆ.
ಆ. ಉದ್ದ ಮೀಸೆ.
ಮೀಸೆ ಉದ್ದ.
ಐಕ ತಕ್ಕ ತುಟಿ.
ಆ ತುಟ್ಟಿ ಆಂಡಿ.
ಆ.
ಪಕ್ಕ.
ತುತ್ತಾಯ್ತಾ?
ತುತ್ತಾಯ್ತ ವಾ ಬಣ್ಣ?
ಮಂಜಲ್ ಬಣ್ಣದ.
ಮಂಜಲ್ ಬಣ್ಣ ಹಳದಿ.
ಆ?
ಮಂಜಲ್.
ಆ? ಆ? ಆ. ಆತ ಬುಡ್ಪದ್. ಆಯ್ ಸೈಪಿನಂಚ ಗೊತ್ತುಂಡ?
ಎಂಚ?
ಮಿತ್ತಿರ್ದು ತಿರ್ತು ಬೂರ್ಲಕ ಅವಳು.
ಮಿತ್ತಿರ್ದು.
ಬಂಡೆ ಕಲ್ಲಿಡ್ದ ಮಿತ್ತಿರ್ದು ತಿರ್ತು ಬೂರ್ದು ಸೈಪಿನಂಚಿನ ದೃಶ್ಯ.
ಆ. ಓ.
ಹ್ಮ್.
ಅಂಚ.
ಆ.
ಕೈ.
ಒಂಜಿ ಕೈ ಮಿತ್ತು, ಒಂಜಿ ಕೈ ತಿರ್ತು.
ಆ ಬಂಡೆ ತಿತ್ತು ಬುರ್ನ.
ಆ.
ಕೈ ತೋರಣ ಸಪುರ.
ಸಪುರ.
ದಾವಣ ಪುನಃ ಮುಜಿ.
ಈಚೆ ಅಪಗನೆ ಒಂಜಿ ಕಾರು ಮಿತ್ತು, ಒಂಜಿ ಕಾರು ತಿರ್ತು.
ಒಂಜಿ ಕಾರ್ ಮಿತ್ತು.
ಆಂಡ ಆಯನ ಬಾಯಿಡ್ ಕರುನೆತ್ತರು ಬರ್ಪಿನಂಚಿನ ದೃಶ್ಯ ಅವಳು.
ಆ. ಛೆ, ಎಕಡೆ ಬಂತು?
ಏಯ್!
ಆವು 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 ಅದೇ ತುಟ್ಟಿ ಬಿಡ್ಬೋದ ಐಕ್ ಬನ್ನಿ.
ಏಯ್, ಏನಾಗ ಮುರಿಯ ದೀಪಿನಿ? ಏನ್ ಸೈತ್ಯರಿಂದು?
ఆయన ಅಂಟು వచ్చಿ.
ಆ ಗೊತ್ತುಂಡತ? ಆ ಆ ಆಂಡ ಕೊರು. ಹ್ಮ್.
ಅಡು ಪಂಚಿ ಮುಟ್ಟೋಟ ಎಡಾದ್ರ ದಾದಾದ್ರೆ.
ಬಾರಿ ಕೊರ್ಲಾಂಡ್.
ಹಾ.
ಈತತ್ತು.
ಅಕ್ಕ.
ಬೇಗ ಸೂಚನೆಗೆ ಒಂಜಿ ಓಲೆಲ ಬರೆ ಬರೆಯರ ಪನ್ಪೆತ್ತೆ ಬರೇನು.
ಏನ್ ಬರಿ ಬಿಡಾಣೆ?
ಈಯೆ.
ಯಾರು ಬರೆ?
ಏಯ್!
ಆವು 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 ಆವು.
ಬರೆವು.
ಆ.
ಶ್ರೀಮಾನ್ ಉದಯಪುರದ ಮಹಾರಾಜ ಪ್ರತಾಪಸೇನರಿಗೆ ಪ್ರಣಾಮಗಳು.
ಪ್ರತಾಪಸೇನರಿಗೆ ಪ್ರಣಾಮಗಳು.
ಕರ್ಮದ ಫಲವನ್ನು ಆ?
ಕರ್ಬು.
ಆ? ಯಾನಿ ತಡೆ ಬರ್ಪಿಂದಲೇ ಸರಿಯಾವಡವು. ಆ?
ಕರ್ಮ.
ಆ. ಕರ್ಮದ ಫಲವನ್ನು ಅನುಭವಿಸಲೇಬೇಕು.
ಕರ್ಮದ ಫಲವನ್ನು ಅನುಭವಿಸಬೇಕು.
ನೀವು ನಾಲ್ಕು ಮಂದಿ ಮಾಡಿದ ತಪ್ಪಿಗೆ ಸೂಕ್ತ ಶಿಕ್ಷೆಯನ್ನು ಪಡೆಯಲು ಸಿದ್ಧರಾಗಿ.
ತಪ್ಪಿಗೆ ಸೂಕ್ತ ಶಿಕ್ಷೆಯನ್ನು ಪಡೆಯಲು ಸಿದ್ಧರಾಗಿ.
ನೆನಪಿರಲಿ.
ನೆನಪಿರಲಿ.
ಇದೇ ಹುಣ್ಣಿಮೆಯ
ಇದೇ ಹುಣ್ಣಿಮೆಯ ರಾತ್ರಿಗೆ ಜೊತೆಗಿರಲಿ ಇನ್ನ ಹೋಯಲ್ಲ.
ಸೇನಾಪತಿ ನಿರಂಜನನು ನೆತ್ತರ ಮಡುವಿನಲ್ಲಿ ಬಿದ್ದು ಯಮಲೋಕ ಸೇರುತ್ತಾನೆ.
ಸೇನಾಪತಿ ನಿರಂಜನನು ಸೇರುತ್ತಾನೆ.
ಸಾಧ್ಯವಿದ್ದರೆ ಕಾಪಾಡು.
ಸಾಧ್ಯವಿದ್ದರೆ ಕಾಪಾಡು.
ಒಂದು ದಿನ ಮುಂಚಿತವಾಗಿ ಈ ಪತ್ರ ನಿನಗೆ ತಲುಪುತ್ತದೆ.
ಉಚಿತವಾಗಿ ಈ ಪತ್ರ ನಿನಗೆ ತಲುಪುತ್ತದೆ.
ಇದೇ ರೀತಿ ನಿಮ್ಮೆಲ್ಲರ ಜೀವನದ ಕಥೆಯನ್ನು ನಾನೇ ಮುಗಿಸುತ್ತೇನೆ.
ಕಥೆಯನ್ನು ಮುಗಿಸುತ್ತೇನೆ.
ಉಂಟು.
ಇಂತು ಉಂಟು.
ಆ?
ಉಂಟು.
ಆ?
ಯಾವ ತೋಡ ಏನು ಕೊಡು?
ಏನ್ ಬಂಡಿನಿ ನಾನು?
ನೀ.
ನಾನು ಇಂತು ಬಂಡಿನಿ.
ಮುರುಗೋರ ಉಂಟೆ ಬನ್ನಿ.
ಇಂತು ಬಂಡಿನಿ. ಏಯ್!
ಇಂತು.
ಹಾ, ಇಂತು.
ಇಂತು.
ಕತೆಗಾರ್ತಿ ಕಲ್ಪನಾ.
ಕಲ್ಪನಾ. ಮತ್ತೆ ಜಾಗ.
ಬೊರ್ಚಿ.
ಕತೆಗಾರ್ತಿ ಕಲ್ಪನಾ, ಕಲ್ಪನಾ, ಕಲ್ಪನಾ.
ಓಲೆ ಮಾಡಿ ಕೊಂದು ಕೊರು.
ಏನ್?
ಓಕೆ, ಉಂಟು ಉಂಟು, ಇತ್ತು ಉಂಟು.
ಕೊರಿಯರ್ ಏನು?
ಈ ಪೋದು.
ಏ.
ಎಂಚ ಕೊರ್ಪನ ವಾ ಸಮಯದ ಗೋಪನ ಎಂಕು ಗೊತ್ತು. ಓಲೆ ಮಾತ್ರ ಅರಸು ನಡೆ ಎತ್ತೋಡು.
ಏನಂದಾವ?
ಏಯ್!
ಆವು.
ಬೇಗ ಪೋ.
ಏನು ಮಾರಾರೆ, ಅಡೆ ಬೋಪಿಡಿ ಏನು ಮಾರಾರೆ? ఒక ಅಕಲ ಬಿರೋಡು ಜನಕುಲು ಇದ್ದೇರೆ ಒಲ ಕತ್ತಿ ಮಾಡಿ ಅಲ್ಲ ವಿನಿ ಎಂಚ ಬೋಪಿಡಿ ಬೇಕು ಬೋಡಿಗೆ ಹಾಕೊಂಡು ಮಾರಾರೆ. ಇದು ಭಾಗತೆ ಇದೇ ಪದವನ್ನಿ ಕೇತು ಕೊಡ್ತಾರೆ. ಕೇತು ಕೊಡ್ತಾರೆ, ಒಂದು ಹೆಚ್ಚು ಕೊಡ್ತಾರೆ, ಈಗ ಒಂದು ಕೊಡ್ಪಾರ ಬೋಡಿಗೆ ಹಾಕೊಂಡು ಮಾರಾರೆ. ಬೊಕ್ಕೊಂಜಿ ಸಂಗತಿ ಅಣ್ಣ, ಒವೇ ಒಂಜಿ ಇಲ್ಲ ಇರ್ನ ಸೇವೆನಾ ಒಲ್ಪ ದಿಕ್ಕೋರದ ಅತ್ತೆ. ಒವೇ ಒಂಜಿ ಇಲ್ಲಲೆ ಒಂಜಿ ಪೊಣ್ಣು ಮಗಲೇ ನಾಲ್ ಜನ ಸೇರಿ ಹಿಂಸೆ ಕೊಟ್ಟು ಕೆರಿಯರ್ ನಾಡ ಆ ಇಲ್ಲದಕ್ಕೂ ಮಣ್ಪಂದ ಕುಳ್ಳುವೇರ. ಅಕ್ಕಾದ ಆತ ಮಲ್ತೊಂದುಲ್ಲ ಬೇಲೆ ನೆಗ್ಯಾದ ಯಾನು ಚೂರಾನ ಉಪಕಾರ ಮಲ್ಪೊಡ್ಚ ಅಂಚ ನೀನು ಕೊಡುದು ಕೊರ್ಪುನಿ ಎಂಚ ಮಾರ್ಯಾರೆ ಓಡಿಗೆ ಶುರುವಾತು ತುಕ ದೇವರ ಬಿಟ್ಟು ಬಾರವಾಡ.